Audio Jungle.
ಅತಿ ಅವಶ್ಯವಾಗಿರ್ತಕ್ಕಂಥ ಹುಕ್ಕೇರಿ ತಾಲೂಕಿನಲ್ಲಿ ಪ್ರಥಮವಾಗಿ, ಹುಕ್ಕೇರಿ ಪಟ್ಟಣದಲ್ಲಿ ಪ್ರಥಮವಾಗಿ ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಚಿನ ಪುತ್ಥಳಿಯನ್ನು ಉದ್ಘಾಟನಾ ಮಾಡತಕ್ಕಂಥ ಸಂದರ್ಭದಲ್ಲಿ ಸರ್ವಧರ್ಮೀಯರು, ಅದರ ವಿಶೇಷವಾಗಿ ಎಲ್ಲ ದಲಿತ ಬಾಂಧವರು, ಗಂಡ್ಮಕ್ಕಳು, ಹೆಣ್ಮಕ್ಳು, ಯುವಕರು ಇವತ್ತು ಪಾಲ್ಗೊಂಡು ಸಮಾಧಾನದಿಂದ, ಶಾಂತಿಯಿಂದ ಈ ಸಭೆಯನ್ನು ಯಶಸ್ವಿ ಮಾಡಬೇಕು. ಜೊತೆಗೆ ಅಂಬೇಡ್ಕರ್ ಕೇವಲ ಪುತ್ಥಳಿ ಅನಾವರಣ ಮಾಡೋದ್ರಿಂದ ಅದು ಒಂದು ನಮ್ಮ ಪ್ರಯತ್ನ ಆಗೋದಿಲ್ಲ. ಅವರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳೋದ್ರ ಮುಖಾಂತರ ಸ್ವಚ್ಛ, ದಕ್ಷವಾಗಿರ್ತಕ್ಕಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡುವಂಥ ದೃಷ್ಟಿಯಲ್ಲಿ ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲ ಯುವಕರು ಸಹಿತ ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂಥ ಮನವಿಯನ್ನು ಮಾಡ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಅನೇಕ ಮಂತ್ರಿ ಮಹೋದಯರು ಎಲ್ಲರೂ ಬರ್ತಾ ಇದ್ದಾರೆ. ತಾವು ಸಹಿತ ಆಗಮಿಸಿ, ಭಾಗವಹಿಸಿ ಶೋಭೆಯನ್ನು ತರಬೇಕು. ಕಾರ್ಯಕ್ರಮ ಮುಗಿದ ನಂತರ ಊಟದ ವ್ಯವಸ್ಥೆ ಇರ್ತದೆ. ಸಮಾಧಾನದಿಂದ ಊಟ ಮಾಡ್ಕೊಂಡು ಹೋಗಬೇಕು ಅಂತ ಇವತ್ತು ದಿವಸ ಸಂಪೂರ್ಣ ಹುಕ್ಕೇರಿ ಜನತೆಯ ಪರವಾಗಿ ಎಲ್ಲರಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತೀನಿ. ಅತಿ ಅವಶ್ಯವಾಗಿರ್ತಕ್ಕಂಥ ಹುಕ್ಕೇರಿ ತಾಲೂಕಿನಲ್ಲಿ ಪ್ರಥಮವಾಗಿ, ಹುಕ್ಕೇರಿ ಪಟ್ಟಣದಲ್ಲಿ ಪ್ರಥಮವಾಗಿ ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಚಿನ ಪುತ್ಥಳಿಯನ್ನು ಉದ್ಘಾಟನಾ ಮಾಡತಕ್ಕಂಥ ಸಂದರ್ಭದಲ್ಲಿ ಸರ್ವಧರ್ಮೀಯರು, ಅದರ ವಿಶೇಷವಾಗಿ ಎಲ್ಲ ದಲಿತ ಬಾಂಧವರು, ಗಂಡ್ಮಕ್ಕಳು, ಹೆಣ್ಮಕ್ಳು, ಯುವಕರು ಇವತ್ತು ಪಾಲ್ಗೊಂಡು ಸಮಾಧಾನದಿಂದ, ಶಾಂತಿಯಿಂದ ಈ ಸಭೆಯನ್ನು ಯಶಸ್ವಿ ಮಾಡಬೇಕು.